ಶ್ರೋತೃಗಳೇ, ಇಂದಿನ ಆರೋಗ್ಯ ಸಂಚಿಕೆಯಲ್ಲಿ ಕೇಳಿ ಮೂಲವ್ಯಾಧಿ ಅಥವಾ piles ಕಾಯಿಲೆಗೆ ಆಯುರ್ವೇದದಲ್ಲಿ ಪರಿಹಾರ ಈ ಕುರಿತಂತೆ ಆಯುರ್ವೇದ ತಜ್ಞರಾದ ಮಡಿಕೇರಿಯ ಡಾಕ್ಟರ್ ಜ್ಯೋತಿ ರಾಜಾರಾಮ್ ಅವರೊಂದಿಗೆ ಸಂದರ್ಶನ.
ಪ್ರೀತಿಯ ಶ್ರೋತೃಗಳೇ, ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಇಂದಿನ ಈ ಆರೋಗ್ಯ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಜ್ಯೋತಿ ಮೇಡಮ್. ನಮಸ್ತೆ.
ನಮಸ್ತೆ.
ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮೂಲವ್ಯಾಧಿ ಅಥವಾ piles ಅಂತ ಏನು ಹೇಳ್ತೀವಿ, ಅದ್ರ ಬಗ್ಗೆ ನಮ್ಮ ಶ್ರೋತೃಗಳಿಗೆ ಮಾಹಿತಿಯನ್ನು ಕೊಡಬೇಕು. ಮೊಟ್ಟ ಮೊದಲನೇದಾಗಿ piles ಅಥವಾ ಮೂಲವ್ಯಾಧಿ ಅಂದರೆ ವೈದ್ಯಕೀಯ ಪರಿಭಾಷೆಯಲ್ಲಿ ಏನಿದೆ ಅಂತ ಹೇಳ್ತೀರಾ?
ಮೂಲವ್ಯಾಧಿ ಅಂದರೆ ಮೂಲದ ಭಾಗದಲ್ಲಿ ಬರುವಂತಹ ರೋಗ ಅಥವಾ ವ್ಯಾಧಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಮೂಲ ಭಾಗ ಅಂದರೆ ಮೂಲಾಧಾರ ಚಕ್ರ ಇರುವಂತಹ ಭಾಗ, ಅಂದರೆ ಗುದ ಭಾಗ, ಮಲ ವಿಸರ್ಜನೆ ಮಾಡ್ತೇವಲ್ಲ ಆ ಭಾಗಕ್ಕೆ ನಾವು ಮೂಲ ಭಾಗ ಅಂತ ಹೇಳ್ತೇವೆ.
ಹ್ಮ್ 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 ಹ್ಮ್
ಅದರಲ್ಲಿ ಬೇರೆ ಬೇರೆ ತರಹದ ವ್ಯಾಧಿಗಳು ಬರ್ತದೆ.
ಹ್ಮ್
ಅರ್ಶಸ್ ಅಂತ ಕರಿತೇವೆ, ಅಂದರೆ piles.
ಹ್ಮ್ ಹ್ಮ್
ಇನ್ನೊಂದು ಭಗಂದರ ಅಂತ ಕರಿತೇವೆ, ಅಂದರೆ ಫಿಷರ್ ಇರ್ಬೋದು, ಇನ್ನೊಂದು ಫಿಸ್ಚುಲ ಇರ್ಬೋದು.
ಹ್ಮ್ ಹ್ಮ್
ಇವೆಲ್ಲ ಸಮಸ್ಯೆಗಳಿಗೆ ನಾವು ಮೂಲವ್ಯಾಧಿ ಅಂತ ಕರಿತೇವೆ.
ಹ್ಮ್
ಆದರೂ ಆಡು ಭಾಷೆಯಲ್ಲಿ ಮೂಲವ್ಯಾಧಿ ಅಂದರೆ ಮೇಯ್ನ್ ಆಗಿ ಪೈಲ್ಸಿಗೆ ಹೇಳ್ತೇವೆ.
ಹ್ಮ್
ಪೈಲ್ಸಿಗೆ hemorrhoids ಅಂತ ಹೇಳ್ತೇವೆ ಅಥವಾ piles ಅಂತ ಹೇಳ್ತೇವೆ.
ಹ್ಮ್ ಹ್ಮ್
piles ಅಂದರೆ ಏನು? piles ಅಂದರೆ ಮೂಲದ ಭಾಗದಲ್ಲಿ, ಗುದ ಭಾಗದಲ್ಲಿರುವಂತಹ ರಕ್ತನಾಳಗಳು ಊದ್ಕೊಂಡ್ಬಿಟ್ಟಿರೋದು, ಊತ ಕಾಣಿಸ್ಕೊಳ್ಳುವಂಥದ್ದು ಆ ಭಾಗದಲ್ಲಿ.
ಹ್ಮ್ ಹ್ಮ್
ಅದರಿಂದಾಗಿ ರಕ್ತಸ್ರಾವ ಆಗ್ಬೋದು, ಇಲ್ಲ ತೀವ್ರವಾದ ನೋವು ಬರ್ಬೋದು.
ಹ್ಮ್
ಈ ಸಮಸ್ಯೆಗೆ ಮೂಲವ್ಯಾಧಿ ಅಂತ ಕರಿತೇವೆ.
ಹ್ಮ್ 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 ಮತ್ತೆ ಮಲ ವಿಸರ್ಜನೆ ಮಾಡಲಿಕ್ಕೆ ತೊಂದರೆ ಆಗೋದುಂಟಾ?
ಹೌದು, ಮಲಬದ್ಧತೆ ಇರ್ತದೆ, ಮತ್ತು ಮಲ ವಿಸರ್ಜನೆ ಮಾಡುವಾಗ ತೀವ್ರವಾದ ನೋವು ಸಹ ಬರ್ಬೋದು ಮೂಲವ್ಯಾಧಿಯಲ್ಲಿ.
ಹ್ಮ್
ಸುಮಾರಾಗಿ ಜನ ಏನು ಮಾಡ್ತಾರೆ, ಮೂಲದ ಭಾಗದಲ್ಲಿ ಏನಾದರೂ ಸಮಸ್ಯೆ ಕಾಣಿಸ್ಕೊಂಡಾಗ ಜನ ಸ್ವಲ್ಪ ಮುಜುಗರಕ್ಕೆ ಈಡಾಗ್ತಾರೆ, ಅಂದರೆ ಹೇಳ್ಕೊಳ್ಳೋದೇ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಸಮಸ್ಯೆ ಅಂದರೆ ಅಲ್ಲಿ ಊತ ಬರ್ಬೋದು, ಅಥವಾ ಉರಿ ಬರ್ಬೋದು, ಇಲ್ಲ ಮಲಬದ್ಧತೆ ಇರ್ಬೋದು, ಇಲ್ಲ ನೋವು ಬರ್ಬೋದು, ರಕ್ತಸ್ರಾವ ಇರ್ಬೋದು.
ಹ್ಮ್ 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 ಹ್ಮ್
ಏನೇ ಸಮಸ್ಯೆ ಬಂದರೂ ತಕ್ಷಣಕ್ಕೆ ಜನ ವೈದ್ಯರನ್ನು ಸಂಪರ್ಕ ಮಾಡೋದಿಲ್ಲ, ಅವರಾಗೇ ಏನೋ ಮಾಡ್ಕೊಳ್ತಾರೆ, ಮನೆ ಮದ್ದು ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಕೆಲವೊಂದು ಸತಿ ಸರಳ ಸಮಸ್ಯೆಗಳು ಇರ್ಬೋದು, ಕೆಲವೊಂದು ಸತಿ ತೀರಾ ಗಂಭೀರವಾದ ಸಮಸ್ಯೆಗಳು ಇರ್ಬೋದು.
ಹ್ಮ್ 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 ಹ್ಮ್
ಗಂಭೀರವಾದ ಸಮಸ್ಯೆಗಳಲ್ಲಿ ಕೂಡ ಇದೇ ಥರ ಲಕ್ಷಣಗಳು ಕಂಡುಬರುತ್ತವೆ.
ಹ್ಮ್ ಹ್ಮ್
ಉದಾಹರಣೆಗೆ ಮೂಲದ ಭಾಗದಲ್ಲಿ ಕಾಣಿಸ್ಕೊಳ್ಳುವಂತಹ ಕ್ಯಾನ್ಸರ್, ಅದರಲ್ಲಿ ಕೂಡ ನೋವು ಇರ್ಬೋದು ಅಥವಾ ರಕ್ತಸ್ರಾವ ಕೂಡ ಇರ್ತದೆ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಅಂತಹ ಸಂದರ್ಭದಲ್ಲಿ ಅವರು ತಾವಾಗೇ ಏನೋ ಚಿಕಿತ್ಸೆ ಮಾಡಿಕೊಂಡು ಮನೆಯಲ್ಲೇ ಇದ್ದರೆ ಅಥವಾ ಅದರ ಲಕ್ಷಣಗಳ ಬಗ್ಗೆ ಮಾಹಿತಿ ಇಲ್ಲದೇ ಇದ್ದಾಗ ಮುಂದೆ ಅವರ ಜೀವನಕ್ಕೆ ತುಂಬ ತೊಂದರೆ ಆಗ್ಬೋದು ಮತ್ತು ಜೀವಕ್ಕೂ ಕೂಡ ತೊಂದರೆ ಆಗ್ಬೋದು.
ಹ್ಮ್. ಹ್ಮ್.
ಆದ ಕಾರಣ ಆ ಮೂಲವ್ಯಾಧಿಯ ಬಗ್ಗೆ ಜನರಲ್ಲಿ ಸ್ವಲ್ಪ ಅರಿವು, ಸ್ವಲ್ಪ ಮಾಹಿತಿ ಇರಬೇಕು ಅನ್ನುವ ದೃಷ್ಟಿಯಿಂದ ಈ ವಿಷಯವನ್ನು ಇವತ್ತು ನಾನಿಲ್ಲಿ ಹಂಚ್ಕೊಳ್ತಾ ಇದ್ದೇನೆ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಮತ್ತೆ ಮೇಡಮ್, ಮೂಲವ್ಯಾಧಿ ಬರಲಿಕ್ಕೆ ಕಾರಣ ಏನು, ಮುಖ್ಯವಾದ ಕಾರಣ?
ಹ್ಮ್. ಮುಖ್ಯವಾದ ಕಾರಣ ಅಂತಂದರೆ ಒಂದು ಮಲಬದ್ಧತೆ ಅಥವಾ ತೀವ್ರವಾದ ಅತಿಸಾರ ಅಥವಾ ಮಲವಿಸರ್ಜನೆ ಮಾಡುವಾಗ ತುಂಬ ಒತ್ತಡ ಹಾಕುವಂಥದ್ದು piles ಬರಲಿಕ್ಕೆ ಮುಖ್ಯ ಕಾರಣ.
ಹ್ಮ್. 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 ಹ್ಮ್, ಹ್ಮ್.
ಯಾಕೆ ಅಂತ ಹೇಳಿದರೆ, ಯಾವಾಗ ಮಲಬದ್ಧತೆ ಇರ್ತದೆ ಆವಾಗ ಮೋಷನ್ ಮಾಡಲಿಕ್ಕೆ ಅಥವಾ ಮಲವಿಸರ್ಜನೆ ಮಾಡಲಿಕ್ಕೆ ತುಂಬ ಒತ್ತಡ ಹಾಕಬೇಕಾಗತ್ತೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಆ ಸಮಯದಲ್ಲಿ ಗುದ ಭಾಗದಲ್ಲಿನ ರಕ್ತನಾಳಗಳು ಊದ್ಕೊಂಡು ಬಿಡ್ತದೆ.
ಹ್ಮ್, ಹ್ಮ್, ಹ್ಮ್.
ಅದು ಕ್ರಮೇಣ ರಕ್ತಸ್ರಾವಕ್ಕೆ ಕಾರಣ ಆಗ್ಬೋದು ಅಥವಾ ಆ ಭಾಗದಲ್ಲಿ ಮೊಳೆ ಥರ ಕಾಣಿಸ್ಕೊಳ್ಬೋದು.
ಹ್ಮ್. ಹ್ಮ್, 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 ಹ್ಮ್.
ಮುಖ್ಯವಾಗಿ ಅಂದರೆ ಈ ಮೂಲವ್ಯಾಧಿಯಲ್ಲಿ ಎರಡು ವಿಧಗಳಿವೆ.
ಹ್ಮ್. ಹ್ಮ್.
ಒಂದು ಇಂಟರ್ನಲ್ piles ಅಂತ ಕರಿತೇವೆ, ಇನ್ನೊಂದು ಎಕ್ಸ್ಟರ್ನಲ್ piles.
ಹಾಂ, ಹಾಂ. ಹ್ಮ್.
Internal piles ಅಂದರೆ ಒಳಭಾಗದಲ್ಲಿ ಕಾಣಿಸ್ಕೊಳ್ಳುವಂತಹ ಮೂಲವ್ಯಾಧಿ, ಎಕ್ಸ್ಟರ್ನಲ್ piles ಅಂದರೆ ಗುದದ ಹೊರಭಾಗದಲ್ಲಿ ಕಾಣಿಸ್ಕೊಳ್ಳುವಂತಹ piles.
ಹ್ಮ್.
ಅದು ಚರ್ಮದ ಹೊರಭಾಗದಲ್ಲಿ ಕಾಣಿಸ್ಕೊಳ್ಳುವಂತಹ piles ನೋವು ಜಾಸ್ತಿ ಇರ್ತದೆ, ಕೈಗೆ ಮೊಳೆ ಥರ ಸಿಗುತ್ತೆ, ಮತ್ತು ಮಲವಿಸರ್ಜನೆ ಮಾಡುವಾಗ ತುಂಬ ನೋವು ಅನುಭವಿಸ್ತಾರೆ.
ಹ್ಮ್, ಹ್ಮ್. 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 ಹ್ಮ್, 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 ಹ್ಮ್.
ಇದು ಬೇಗ ಗೊತ್ತಾಗುತ್ತೆ.
ಹ್ಮ್, ಹ್ಮ್.
ಆದರೆ ಇದರಲ್ಲಿ ಯಾವುದೇ ತರಹದ ರಕ್ತಸ್ರಾವ ಇರೋದಿಲ್ಲ.
ಹ್ಮ್.
ಆದರೆ ಆ ಊತ ಏನಿದೆ, ಆ ಮೊಳೆ ಏನಿದೆ, ಅಲ್ಲಿ ಕೆಲವೊಂದು ಸತಿ ರಕ್ತ ಹೆಪ್ಪು ಕಟ್ಟಿ ಅದು ತೀವ್ರವಾದ ನೋವು ಉಂಟು ಮಾಡ್ಬೋದು.
ಹ್ಮ್. ಹ್ಮ್, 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 ಹ್ಮ್.
ಅದಕ್ಕೆ ಥ್ರೋಂಬೋಸ್ಡ್ ಪೈಲ್ ಮಾಸ್ ಅಂತ ಕರಿತೇವೆ.
ಹ್ಮ್, ಹ್ಮ್.
ಇನ್ನೊಂದು ಒಳಗಡೆ ಭಾಗದಲ್ಲಿ ಕಾಣಿಸ್ಕೊಳ್ಳುವಂತಹ piles, ಅಲ್ಲಿ ನೋವು ಏನೂ ಇರೋದಿಲ್ಲ ಆ ಜಾಗದಲ್ಲಿ, ಆದರೆ ಅದರ ಪ್ರಾರಂಭಿಕ ಲಕ್ಷಣಗಳೇ ರಕ್ತಸ್ರಾವ.
ಹ್ಮ್. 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 ಹ್ಮ್, ಹ್ಮ್, ಹ್ಮ್.
ಮಲವಿಸರ್ಜನೆ ಮಾಡುವಾಗ ಮಲದಲ್ಲಿ ರಕ್ತ ಹೋಗುವಂಥದ್ದು, ಮಲ ಪೂರ್ತಿ ರಕ್ತದಿಂದ ಕವರ್ ಆದ ಹಾಗೆ, ಮತ್ತು ಮಲವಿಸರ್ಜನೆ ಮಾಡಿ ಆದ ನಂತರ ಕೂಡ ರಕ್ತ ತೊಟ್ಟು ತೊಟ್ಟು ಆಗಿ ಬೀಳ್ತಾ ಇರ್ತದೆ.
ಹ್ಮ್. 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 ಹ್ಮ್, ಹ್ಮ್, ಹ್ಮ್.
ಇದು ಇಂಟರ್ನಲ್ piles ಅಥವಾ ಒಳಗಡೆ ಇರುವಂತಹ ಮೊಳೆ ರೋಗದ ಲಕ್ಷಣ.
ಹ್ಮ್. ಹ್ಮ್. ಈಗ ಮೇಡಮ್, ನೀವು ಹೇಳಿದ್ರಲ್ಲ ಎಕ್ಸ್ಟರ್ನಲ್ ಇಂಟರ್ನಲ್ ಅಂತ ಹೇಳಿದೆ.
ಹ್ಮ್ ಹೌದು.
ಇವೆರಡರಲ್ಲಿ ರಕ್ತಸ್ರಾವ ಒಂದು, ಎರಡನೇದು ನೋವು, ತೀವ್ರತರನಾದ ನೋವು.
ಹ್ಮ್ ಹ್ಮ್ ಹೌದು, ನೋವು.
ಇವೆರಡು ಬಿಟ್ಟು piles ಅಥವಾ ಮೂಲವ್ಯಾಧಿಗೆ ತುತ್ತಾದಂತಹ ವ್ಯಕ್ತಿಯ ಶರೀರದ ಸ್ಥಿತಿ ಹೇಗಿರುತ್ತೆ?
ಹಾಂ ಹ್ಮ್ ತುಂಬ ವ್ಯತ್ಯಾಸ ಅಂತ ಅಂಥದ್ದೇನು ಗೊತ್ತಾಗುವಂಥದ್ದೇನೂ ಇರೋದಿಲ್ಲ.
ಹ್ಮ್.
ರಕ್ತಸ್ರಾವ ಏನಾದರೂ ತುಂಬ ಟೈಮಿಂದ ಆಗ್ತಾ ಇದ್ದರೆ ಅವನಲ್ಲಿ ರಕ್ತಹೀನತೆ ಕಾಣಿಸ್ಕೊಳ್ಬೋದು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಮತ್ತು ಮುಖ್ಯವಾಗಿ ಮನಸ್ಸಿಗೆ ತುಂಬ ಕಷ್ಟ ಆಗ್ತಾ ಇರ್ಬೋದು, ಅದರಿಂದಾಗಿ ಶರೀರ ಕೃಶ ಆಗ್ತಾ ಇರ್ಬೋದು.
ಹ್ಮ್.
ಅದೊಂದು ಬಿಟ್ಟರೆ ತುಂಬ ವ್ಯತ್ಯಾಸ ಅಂತ ಹೇಳುವಂಥದ್ದು ಏನು ಕಾಣಿಸ್ಕೊಳ್ಳೋದಿಲ್ಲ.
ಹ್ಮ್. ಈಗ ಮೇಡಮ್, ಮೂಲವ್ಯಾಧಿ ಬಂದಂಥ ವ್ಯಕ್ತಿಗಳು ಪಾಲಿಸಬೇಕಾದಂತಹ ಜೀವನ ಶೈಲಿಯ ಒಂದು ಕ್ರಮ ಹೇಗಿರಬೇಕು?
ಹ್ಞೂ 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 ಒಂದು ಆಹಾರ ಪದ್ಧತಿ ಹೇಳ್ಬೋದು ನಾವು. ಆಹಾರದಲ್ಲಿ ಜಾಸ್ತಿಯಾಗಿ ಫೈಬರ್ಸ್ ಯೂಸ್ ಮಾಡುವಂಥದ್ದು, ಅಂದ್ರೆ ತರಕಾರಿಗಳು ಜಾಸ್ತಿ ತಗೊಳ್ಳುವಂಥದ್ದು, ಹಣ್ಣುಗಳು ಜಾಸ್ತಿ ತಗೊಳ್ಳುವಂಥದ್ದು, ನೀರು ಚೆನ್ನಾಗಿ ಕುಡಿಬೇಕು, ಮತ್ತೆ ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡಬೇಕು, ಮತ್ತೆ ವ್ಯಾಯಾಮ, ಅಂದ್ರೆ ನಿಯಮಿತವಾದ ವ್ಯಾಯಾಮ ಒಳ್ಳೇದು. ಅದಲ್ಲದೆ ಪ್ರಾಣಾಯಾಮ, ಯೋಗ ಅಂತದ್ದು ಮಾಡ್ಕೊಳ್ಬಹುದು. ಈ ಮಸಾಲೆ ಪದಾರ್ಥಗಳು, ಕರಿದ ಪದಾರ್ಥಗಳು, ತುಂಬಾ ದೇಹಕ್ಕೆ ಉಷ್ಣ ಆಗುವಂತಹ ಆಹಾರಗಳನ್ನ ಆದಷ್ಟು ತ್ಯಜಿಸಬೇಕು.
ಮತ್ತೆ ಮೇಡಮ್, ಆಯುರ್ವೇದ ಪದ್ಧತಿಯಲ್ಲಿ ಮೂಲವ್ಯಾಧಿ ಕಾಯಿಲೆ ಒಂದು ಗುಣಪಡಿಸಬಹುದಾದ ಚಿಕಿತ್ಸೆ ಏನಾದರೂ ಇದೆಯಾ?
ಖಂಡಿತ ಇದೆ. ಆಯುರ್ವೇದದಲ್ಲಿ ಎರಡು ತರಹದ ಚಿಕಿತ್ಸಾ ಪದ್ಧತಿ ಇದೆ ಮೂಲವ್ಯಾಧಿಗೆ. ಒಂದು ಔಷಧಿಗಳನ್ನು ಕೊಟ್ಟು ಗುಣ ಮಾಡುವಂತದ್ದು, ಇನ್ನೊಂದು ಶಸ್ತ್ರಚಿಕಿತ್ಸೆ ತರಹದ ಔಷಧಿಯ ಪದ್ಧತಿ ಕೂಡ ಇದೆ. ಔಷಧಿಗಳಂದ್ರೆ ಈಗ ಆಯುರ್ವೇದದಲ್ಲಿ ಎಲ್ಲ ರೋಗಕ್ಕೂ ಸಹ ಮೂರು ದೋಷ ಕಾರಣ ಅಂತ ಹೇಳ್ತೇವೆ ನಾವು. ಅಂದ್ರೆ ವಾತ, ಪಿತ್ತ, ಕಫ ಅಂತ. ಈಗ ಮೂಲವ್ಯಾಧಿಗೆ ಸಂಬಂಧಪಟ್ಟ ಹಾಗೆ ಸಹ ವಾತ ದೋಷ ಪ್ರಧಾನವಾದಂತಹ ಮೂಲವ್ಯಾಧಿ ಬೇರೆ ಇರ್ತದೆ, ಪಿತ್ತ ದೋಷ ಪ್ರಧಾನವಾದಂತಹ ಮೂಲವ್ಯಾಧಿ, ಕಫ ದೋಷ ಪ್ರಧಾನವಾದಂತಹ ಮೂಲವ್ಯಾಧಿ. ರೋಗಿಯ ದೋಷಕ್ಕೆ ಅನುಸಾರವಾಗಿ ನಾವು ಚಿಕಿತ್ಸೆ ಕೊಡ್ತೇವೆ, ಔಷಧಿಗಳನ್ನ ಕೊಡ್ತೇವೆ, ಆಹಾರಗಳನ್ನ, ಪಥ್ಯಗಳನ್ನ ಹೇಳ್ತೇವೆ. ಒಂದು ವೇಳೆ ಔಷಧಿಯಲ್ಲಿ ಗುಣ ಆಗ್ಲಿಲ್ಲ ಅಂತಂದ್ರೆ ಶಸ್ತ್ರಚಿಕಿತ್ಸೆ ತರಹದ ಚಿಕಿತ್ಸಾ ಪದ್ಧತಿ ಇದೆ. ಅಂದ್ರೆ ಆಯುರ್ವೇದ ಶಲ್ಯತಂತ್ರ ಅಂತಿದೆ, ಅಂದ್ರೆ ಆಯುರ್ವೇದ ಸರ್ಜರಿ, ಅದರಲ್ಲಿ ಸ್ಪೆಷಲಿಸ್ಟ್ ಇದ್ದಾರೆ, ಅವ್ರು ಮಾಡ್ತಾರೆ. ಕ್ಷಾರ ಸೂತ್ರ ಅಂತಿದೆ. ಸೂತ್ರ ಅಂತಂದ್ರೆ ನೂಲು, ಆ ನೂಲು ಮೆಡಿಕೇಟೆಡ್ ನೂಲು ಅದು. ಅಂದ್ರೆ ಅದನ್ನ ಮೊಳೆಗೆ ಇದೆಯಲ್ಲ, ಮೊಳೆಗೆ ಕಟ್ತಾರೆ, ಅದರಿಂದಾಗಿ ಒಂದು ವಾರದಲ್ಲಿ ಮೊಳೆ ಬಿದ್ದು ಹೋಗುತ್ತೆ. ಅಂತಹ ಚಿಕಿತ್ಸಾ ವಿಧಾನ ಇದೆ. ಇನ್ನೊಂದು ಕ್ಷಾರ ಕರ್ಮ ಅಂತ ಹೇಳ್ತೇವೆ, ಅಂದ್ರೆ ಒಂದು ಔಷಧಿಯನ್ನ ಅದ್ರ ಮೇಲೆ ಲೇಪ ಹಾಕುವಂತದ್ದು, ಓಟಿ ಪ್ರೊಸೀಜರ್ ಅಂತ ಹೇಳ್ತೇವೆ, ಅಂದ್ರೆ ಆಪರೇಷನ್ ತರ ಮಾಡುವಂತಹ ಟ್ರೀಟ್ಮೆಂಟ್ ಅದು. ಆ ಕ್ರಮವೂ ಇದೆ. ಇನ್ನೊಂದು ಅಗ್ನಿಕರ್ಮ ಅಂತಿದೆ, ಕ್ವಾಟ್ರೈಸೇಷನ್. ಹಾಗೆ ಬೇರೆ ಬೇರೆ ತರಹದ ಟ್ರೀಟ್ಮೆಂಟ್ ಆಯುರ್ವೇದದಲ್ಲಿ ಇದೆ, ಮಾಡ್ತಾ ಇದ್ದಾರೆ, ಸಕ್ಸಸ್ಫುಲ್ ಆಗಿದ್ದಾರೆ.
ಈಗ ಯಾವುದಾದ್ರೂ ಒಂದು ಸಂಗತಿ ವಿವರಿಸಬಹುದಾ? ಆ ರೀತಿಯ ಒಂದು ಘಟನೆ ನೀವು ನೋಡಿರೋ ಹಾಗೆ ಆಯುರ್ವೇದ ತಜ್ಞೆಯಾಗಿ ಈ ರೀತಿ ಶಸ್ತ್ರಚಿಕಿತ್ಸೆಗೆ ಒಳಗಾದಂತಹ, ಈ ಒಂದು ರೋಗಕ್ಕೆ ತುತ್ತಾದಂತಹ ವ್ಯಕ್ತಿಯ ಒಂದು ಗುಣಮುಖವಾದಂತಹ ಪರಿಸ್ಥಿತಿಯನ್ನ ಒಂದು ಹೇಳ್ಬೋದಾ ಯಾವುದನ್ನಾದ್ರೂ?
ತುಂಬಾ ಪೇಷಂಟ್ಸು ಟ್ರೀಟ್ಮೆಂಟ್ ತಗೊಳ್ತಾರೆ ಈ ಪದ್ಧತಿಯಲ್ಲಿ. ಅಂದ್ರೆ ಈ ಕ್ಷಾರ ಸೂತ್ರ ಇರ್ಬೋದು, ಕ್ಷಾರ ಕರ್ಮ ಇರ್ಬೋದು, ಅಥವಾ ಅಗ್ನಿಕರ್ಮ ಇರ್ಬೋದು. ಇಂತಹ ಪದ್ಧತಿಯಲ್ಲಿ ತುಂಬಾ ಪೇಷಂಟ್ಸು ಟ್ರೀಟ್ಮೆಂಟ್ ತಗೊಳ್ತಾರೆ. ದಕ್ಷಿಣ ಕನ್ನಡದಲ್ಲಿ ಫೇಮಸ್ ಡಾಕ್ಟರ್ಸ್ ಇದ್ದಾರೆ, ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಎಲ್ಲ ಕೇಸುಗಳು ಸಕ್ಸಸ್ ಅಂತಾನೆ ಹೇಳ್ಬೋದು.
ಈಗ ಮೂಲವ್ಯಾಧಿ ಬಂದಂತಹ ವ್ಯಕ್ತಿಗಳು, ಅಂದ್ರೆ ಅದು ಗುದದ್ವಾರದಲ್ಲಿ ಕಾಣಿಸ್ಕೊಂಡಂತಹ ವ್ಯಕ್ತಿಗಳು ವೈದ್ಯರನ್ನ ಸಂಪರ್ಕ ಮಾಡಿದಾಗ, ಎಸ್ಪೆಷಲಿ ಆಯುರ್ವೇದ ಪದ್ಧತಿಗೆ ನಾನು ಒಳಗಾಗಬೇಕು ಅಂತ ಅಂದಾಗ ಔಷಧಿಯನ್ನ ತಗೊಳ್ಳೋಕ್ಕಾಗ್ಲಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಳ್ಳೋಕ್ಕಾಗ್ಲಿ ರೋಗಿಯೇ ನಿರ್ಧರಿಸಬೇಕಾ ಅಥವಾ ವೈದ್ಯರು ಅದನ್ನ ಹೇಳ್ತಾರಾ?
ಮುಖ್ಯವಾಗಿ ಪ್ರಾರಂಭಿಕ ಹಂತದಲ್ಲಿ ಔಷಧಿಗಳನ್ನೇ ಕೊಡುವಂಥದ್ದು. ಎಲ್ಲ ಡಾಕ್ಟರ್ಸು ಸಹ ಔಷಧಿಗಳನ್ನೇ ಕೊಡ್ತಾರೆ. ಇನ್ನು ಕೆಲವೊಂದ್ಸತಿ ರೋಗ ಉಲ್ಬಣವಾಗಿದೆ, ಔಷಧಿಯಲ್ಲಿ ಪುನಃ ಅದನ್ನ ಸರಿಪಡಿಸೋದು ಸಾಧ್ಯ ಇಲ್ಲ ಅಂದ್ರೆ ಅದರಲ್ಲಿ ಸ್ಟೇಜಸ್ ಇದೆ ಮೂಲವ್ಯಾಧಿಯಲ್ಲಿ, ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಅಂತ. ಹಾಗೆ ಮುಂದುವರಿದ ಹಂತಗಳಲ್ಲಿ ಶಸ್ತ್ರಚಿಕಿತ್ಸೆಯನ್ನ ವೈದ್ಯರೇ ಹೇಳ್ತಾರೆ.
ಯಾಕೆ ಈ ಪ್ರಶ್ನೆ ಕೇಳಿದ್ದು ಅಂತ ಅಂದ್ರೆ, ಈ ವಿಷಯ ಯಾಕೆ ಪ್ರಸ್ತಾಪ ಆಯ್ತು ಅಂತ ಅಂದ್ರೆ, ಇದೊಂದು ವಿಶೇಷವಾದಂತಹ ವ್ಯಾಧಿ. ಒಂದು ನೀವೇ ಹೇಳಿದಾಗೆ ಮುಜುಗರಕ್ಕೆ ಒಳಗಾಗುವಂತಹದ್ದು, ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ವಿಷಯಗಳನ್ನ ಅದನ್ನ ಹೇಳೋಕ್ಕಾಗ್ದೇನೆ ಅದು ಉಲ್ಬಣ ಆಗಬಹುದು. ಆಗ ವೈದ್ಯರು ಹೇಳಿದಾಗೆ ರೋಗಿ ಕೇಳಬೇಕು. ಒಂದು ಪಕ್ಷ ನನಗೆ ಈ ಒಂದು ಶಸ್ತ್ರಚಿಕಿತ್ಸೆಯಲ್ಲಿ ಭಯ ಇದೆ ಅಂತ ಆಗ್ಲಿ, ಅಥವಾ ನಾನು ಔಷಧಿಯನ್ನ ಪಡ್ಕೊಂಡು ನೀವು ಹೇಳೋ ಅಂತ ಅಂದ್ರೆ ಆಯುರ್ವೇದ ತಜ್ಞರು ಡಾಕ್ಟರ್ ಏನ್ ಹೇಳ್ತಾರೆ ಅದನ್ನ ನಾನು ಪಾಲನೆ ಮಾಡ್ತೀನಿ ಕಟ್ಟುನಿಟ್ಟಾಗಿ ಅಂತ ನಿರ್ಧಾರ ಮಾಡೋದಾದ್ರೆ, ರೋಗಿಯ ಒಂದು ನಿರ್ಧಾರ ಅದು ಸರಿಯಾಗಿರುತ್ತಾ, ಅದು ಸಮಂಜಸವಾಗಿರುತ್ತಾ ಆಯುರ್ವೇದ ಪದ್ಧತಿಯ ಪ್ರಕಾರ? ಯಾಕೆ ಅಂತ ಅಂದ್ರೆ ಶರೀರ ಈಗ ನನ್ನದು, ನಾನು ಕಟ್ಟುನಿಟ್ಟಿನ ಪಾಲನೆಯನ್ನ ಮಾಡ್ತೀನಿ ಔಷಧಿಯನ್ನ ತಗೊಂಡು ಅಂತ ಅನ್ನೋದಾದ್ರೆ ನನ್ನ ನಿರ್ಧಾರವನ್ನ ಆಯುರ್ವೇದ ಪದ್ಧತಿ ಒಪ್ಪುತ್ತಾ?
ಅದು ಆ ಸನ್ನಿವೇಶಕ್ಕೆ ಹೊಂದಿಕೊಂಡಿರ್ತದೆ. ಅಂದ್ರೆ ಈಗ ಯಾವ ಸ್ಟೇಜಲ್ಲಿ ಮೂಲವ್ಯಾಧಿ ಇದೆ ಅನ್ನೋದನ್ನ ನಾವು ಫಸ್ಟ್ ನೋಡ್ತೇವೆ. ಈಗ ಫಸ್ಟ್ ಸ್ಟೇಜು, ಸೆಕೆಂಡ್ ಸ್ಟೇಜ್ ಅಂತಂದ್ರೆ ಔಷಧಿಯಲ್ಲಿ ಗುಣ ಮಾಡಬಹುದು. ಇಲ್ಲ ತುಂಬಾ ಮುಂದುವರೆದಿದೆ ಕಾಯಿಲೆ ಅಂತಂದ್ರೆ ಶಸ್ತ್ರಚಿಕಿತ್ಸೆ ಒಳ್ಳೇದು. ಶಸ್ತ್ರಚಿಕಿತ್ಸೆಗೆ ಒಪ್ಪೋದು ಬಿಡೋದು ಅದು ರೋಗಿಗೆ ಸಂಬಂಧಪಟ್ಟ ವಿಷಯ. ಆದ್ರೆ ಅದನ್ನ ಹೇಳುವಂತದ್ದು ವೈದ್ಯರ ಕರ್ತವ್ಯ.
ಕರ್ತವ್ಯ. ಮತ್ತೆ ಈಗ ಮೇಡಮ್, ಶಸ್ತ್ರಚಿಕಿತ್ಸೆಗೆ ಒಳಗಾಗಿರ್ತಾರೆ ಅವರು, ಬೇರೆ ಒಂದು ಪದ್ಧತಿಯಲ್ಲಿ ಔಷಧಿಯನ್ನ ತಗೊಂಡಿರ್ತಾರೆ, ಅದು ಮತ್ತೆ ಬರುವಂತಹ ಸಾಧ್ಯತೆ ಇದೆಯಾ, ಮರುಕಳಿಸುವಂತದ್ದು?
ಹಾ, ಒಳ್ಳೆ ಪ್ರಶ್ನೆ. ಅಂದ್ರೆ ಈಗ piles ಅಂತ ಹೇಳ್ತೇವಲ್ಲ, ಅದು ರಕ್ತನಾಳಗಳು ಊದ್ಕೊಳ್ಳೋದು ಅಂತ ಹೇಳಿದೆ ನಾನು. ರಕ್ತನಾಳಗಳು ಗುದದ್ವಾರದ ಸುತ್ತ ಮೂರು ಭಾಗದಲ್ಲಿ ಊದ್ಕೊಳ್ಬಹುದು. ಅಂದ್ರೆ ನಾವು ಅದನ್ನ ಈಗ ಒಂದು ಗಡಿಯಾರದ ತರಹ ತಗೊಂಡ್ರೆ ಆ ಜಾಗವನ್ನ three o'clock position, seven o'clock position ಮತ್ತೆ ಲೆವೆನ್ ಓ ಕ್ಲಾಕ್ ಪೊಸಿಷನ್ ಅಂತ ಹೇಳ್ತೇವೆ. ಅಂದ್ರೆ ಈಗ ಗಡಿಯಾರದಲ್ಲಿ ಮೂರು ನಂಬರ್ ಯಾವ ಜಾಗದಲ್ಲಿದೆ ಆ ಜಾಗದಲ್ಲಿ, ಅಥವಾ ಏಳು ನಂಬರ್ ಯಾವ ಜಾಗದಲ್ಲಿ ಬರ್ತದೆ, ಅಥವಾ ಹನ್ನೊಂದು ನಂಬರ್ ಯಾವ ಜಾಗದಲ್ಲಿ ಬರ್ತದೆ, ಆ ಜಾಗದಲ್ಲಿ ರಕ್ತನಾಳ ಊದ್ಕೊಳ್ತದೆ. ಮೂರು ಭಾಗದಲ್ಲಿ ಊದ್ಕೊಳ್ತದೆ. ಕೆಲವರಿಗೆ ಒಂದೇ ಭಾಗದಲ್ಲಿ ಊದ್ಕೊಂಡಿರ್ಬೋದು, ಕೆಲವರಿಗೆ ಎರಡು ಭಾಗದಲ್ಲಿ ಊದ್ಕೊಂಡಿರ್ಬೋದು, ಕೆಲವರಿಗೆ ಮೂರು ಭಾಗದಲ್ಲಿ ಊದ್ಕೊಂಡಿರ್ಬೋದು. ಅದು ಈಗ ಒಂದೇ ಭಾಗದಲ್ಲಿ ಊದ್ಕೊಂಡಿದೆ ಅಂತ ಅಂದ್ಕೊಂಡು ಅದನ್ನ ತೆಗೆದ ಆದ್ಮೇಲೆ ಇನ್ನೊಂದು ಭಾಗದಲ್ಲಿ ಬರ್ಬೋದು.
ಆ ಥರ.
ಅಂದರೆ ಎರಡನೆಯ ಭಾಗವನ್ನು ತೆಗೆದಾಗ ಮೂರನೇ ಭಾಗವೂ ಕೂಡ ಅಲ್ಲೂ ಕೂಡ ಕಾಣಿಸ್ಕೊಳ್ಬಹುದು ಅಂತ.
ಕಾಣಿಸ್ಕೊಳ್ಬೋದು.
ಈಗ ಮತ್ತೆ ಮರುಕಳಿಸಿದಾಗ ಆಯುರ್ವೇದ ಪದ್ಧತಿಯನ್ನು ನಾನು ಅನುಸರಿಸಬೇಕು ಅಂತ ಅಂದರೆ ಏನೆಲ್ಲ ಒಂದು ಕ್ರಮವನ್ನು ನಾನು ಅನುಸರಿಸಬೇಕಾಗತ್ತೆ?
ಹ್ಮ್. ಹ್ಮ್.
ಈಗ ಹೊರಗಡೆ ಶಸ್ತ್ರಚಿಕಿತ್ಸೆಯನ್ನು ನಾನು ಮಾಡಿಸಿರ್ತೀನಿ, ರೋಗಿ ಹೊರಗಡೆ ಮಾಡಿಸಿರ್ತಾನೆ, ಅವರಿಗೆ ಯಾರೋ ಇವಾಗ ಸಲಹೆ ಕೊಡ್ತಾರೆ ಆಯುರ್ವೇದ ಪದ್ಧತಿಯಲ್ಲಿ ನೀನು ಹೋಗು ಅಂತ ಸ್ನೇಹಿತರು, ಕುಟುಂಬದಲ್ಲಿ ಯಾರಾದರೂ ಸಂಬಂಧಿಕರು ಹೇಳ್ತಾರೆ.
ಹೀಗೆ ಹ್ಮ್. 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 ಹ್ಮ್.
ಆಗ ಅವರು ಆಯುರ್ವೇದ ಪದ್ಧತಿಗೆ ಹೋಗಬೇಕಾದ್ರೆ ಏನಾದರೂ ಒಂದು ಅಡ್ಡಿ ಇದೆಯಾ?
ಹ್ಮ್.
ಒಂದು ಪದ್ಧತಿಯಿಂದ ಮತ್ತೊಂದು ಪದ್ಧತಿಗೆ ನಾವು ಶಿಫ್ಟ್ ಆಗಬೇಕು ಅಂತ ಅಂದರೆ ಏನಾದರೂ ಒಂದು ಕ್ರಮ ಇದೆಯಾ?
ಪದ್ಧತಿಗೆ ಆ. ಹ್ಮ್. ಕ್ರಮ ಅಂದ್ರೆ ಆಹಾರ ಅಂದ್ರೆ ಪಥ್ಯ, ಮತ್ತೆ ವಿಹಾರ ಅಂದ್ರೆ ನಾವು ಹೇಳುವಂತಹ ವ್ಯಾಯಾಮಗಳು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಸರಿಯಾಗಿ ಪಾಲನೆ ಮಾಡಬೇಕು. ಮತ್ತೆ ಔಷಧಿಗಳನ್ನ ನಾವು ಹೇಳೋ ಥರ ತಗೊಳ್ಳೋ ಥರ ಇರಬೇಕು.
ಹ್ಞೂ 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 ಈಗ ಮೂಲವ್ಯಾಧಿ ಬಾರದ ಹಾಗೆ ನಾವು ಹೇಗೆ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ?
ಅದು ಎರಡೇ. ಹ್ಮ್. ಹ್ಮ್. ಆಹಾರ ಪದ್ಧತಿಯಲ್ಲೇ ಎಚ್ಚರಿಕೆ ಮುಖ್ಯವಾಗಿರುವಂಥದ್ದು.
ಹ್ಞೂ ಹ್ಞೂ ಈಗ ಸರಳವಾಗಿ ಆಹಾರವನ್ನು ನಾವು ಏನು ತಗೊಳ್ಬೇಕು ಅಂತ ಆಯುರ್ವೇದ ಪದ್ಧತಿಯಲ್ಲಿ ಇದೆ?
ಹ್ಮ್. ಯಾವುದು ತ್ಯಜಿಸಬೇಕು ಅಂತ ನಾನು ಮೊದಲು ಹೇಳ್ತೇನೆ.
ಹ್ಞೂ
ಅಂದರೆ ತುಂಬ ಮಸಾಲೆ ಪದಾರ್ಥಗಳು, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು, ದೇಹಕ್ಕೆ ತುಂಬ ಉಷ್ಣ ಮಾಡುವಂಥದ್ದು, ಅಂದರೆ ಈ ಕಾಫಿ, ಟೀ ಅಥವಾ ಆಲ್ಕೋಹಾಲ್ ಇಂಥದ್ದು, ಮಾಂಸಾಹಾರಗಳು, ಅಂದರೆ ಹೆಚ್ಚಾಗಿ ಈ ಮೂಲವ್ಯಾಧಿ ಚಿಕನ್ ತಿಂದವರಿಗೆ ಜಾಸ್ತಿ ನಾನೀಗ ನೋಡಿದಲ್ಲಿ.
ಹ್ಞೂ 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 ಹಾಂ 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 ಹ್ಞೂ
ಅಂದರೆ ಉಷ್ಣ ಜಾಸ್ತಿ ಆಗುವಂತಹ ಆಹಾರಗಳನ್ನು ಆದಷ್ಟು ಕಡಿಮೆ ಮಾಡಬೇಕು.
ಹ್ಞೂ ಹ್ಞೂ
ನೀರು ಚೆನ್ನಾಗಿ ಕುಡಿಬೇಕು, ಸೊಪ್ಪು ತರಕಾರಿಗಳು ಚೆನ್ನಾಗಿ ತಗೊಳ್ಬೇಕು, ಹಣ್ಣುಗಳು ಯಥೇಚ್ಛವಾಗಿ ಇರಲಿ ಆಹಾರದಲ್ಲಿ, ಮತ್ತು ನಿಯಮಿತವಾದ ನಿದ್ದೆ.
ಹ್ಞೂ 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 ನಿದ್ದೆ.
ಯಾವಾಗ ಮನುಷ್ಯ ನಿದ್ದೆ ಕೆಡ್ತಾನೆ ಆವಾಗ ದೇಹದ ಉಷ್ಣ ತನ್ನಿಂತಾನೇ ಜಾಸ್ತಿ ಆಗುತ್ತೆ.
ಹ್ಞೂ
ಅದರಿಂದಾಗಿ ಈ ಥರದ್ದೆಲ್ಲ ಸಮಸ್ಯೆಗಳು ಜಾಸ್ತಿ ಆಗುತ್ತೆ.
ಹ್ಞೂ ಈಗ ನನಗೆ ತುಂಬ ಇಷ್ಟವಾದಂಥ ಆಹಾರವನ್ನು ಬಿಡೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದಾಗ ಅದ್ರ ಜೊತೆ ಜೊತೆಯಲ್ಲಿ ಮತ್ತೊಂದು ಪದಾರ್ಥವನ್ನು ನಾವು ಸೇವಿಸಿ ಅದನ್ನು ನಾವು ಜೊತೆಯಲ್ಲಿ ಇಟ್ಕೊಳ್ಬಹುದಾ?
ಹ್ಮ್. ಹ್ಮ್.
ಅಂದರೆ ಈಗ ನೀವು ಹೇಳಿದ್ರಲ್ಲ ಇಂಥದ್ದೆಲ್ಲ ನೀವು ತ್ಯಜಿಸಬೇಕಾಗತ್ತೆ ಅಂತ.
ಹ್ಮ್. ಹ್ಮ್.
ಈಗ ನನಗೆ ತ್ಯಜಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಮನಸ್ಥಿತಿ ಇದ್ದಾಗ ಆಸೆ ಆಸೆಯನ್ನು ಬಿಡೋಕ್ಕಾಗಲ್ಲ, ಅದರ ಜೊತೆ ಅದರ ಶಮನಕ್ಕೆ ಮತ್ತೊಂದು ಆಹಾರ ಪರ್ಯಾಯವಾಗಿ ಏನಾದರೂ ಇದೆಯಾ ಆಯುರ್ವೇದ ಪದ್ಧತಿಯಲ್ಲಿ?
ಹ್ಮ್. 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 ಕೆಲವೊಂದು ಇದೆ, ಇಲ್ಲ ಅಂತಿಲ್ಲ.
ಹ್ಞೂ
ಈಗ ತುಂಬ ಖಾರ ತಿಂದಾಗ ಸ್ವಲ್ಪ ಸ್ವೀಟು ಅದ್ರ ಜೊತೆಗೆ ತಗೊಂಡಾಗ ಸ್ವಲ್ಪ ಮಟ್ಟಿಗೆ ಬ್ಯಾಲೆನ್ಸ್ ಮಾಡ್ತದೆ, ಇಲ್ಲ ಅಂತ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೂ ಎಲ್ಲದಕ್ಕಿಂತ ಹೆಚ್ಚು ಮುಖ್ಯ ನಮ್ಮ ಆರೋಗ್ಯ.
ಹ್ಞೂ ಏನೂ ಇಲ್ಲ.
ಆರೋಗ್ಯ ಇಲ್ಲ ಅಂದರೆ ಏನೂ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಆಸೆಯನ್ನು ದೂರಕ್ಕಿಟ್ಟು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದೇ ಒಳ್ಳೆಯದು.
ಹ್ಞೂ ಹ್ಞೂ ಆಸೆನ ತ್ಯಜಿಸಬೇಕು ಅಂತ ಹೇಳುತ್ತೆ.
ಆಸೆಯನ್ನು ತುಂಬ ಇಟ್ಕೊಳ್ಬಾರ್ದು.
ಹ್ಞೂ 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 ಆಯುರ್ವೇದ ತಜ್ಞೆಯಾಗಿ ನೀವು ಸಲಹೆನ ಕೊಡ್ತಾ ಇದ್ದೀರಿ. ನಮ್ಮ ಶ್ರೋತೃಗಳು ಕಾರ್ಯಕ್ರಮವನ್ನು ಕೇಳ್ತಾ ಇದ್ದಾರೆ. ಬಹುಶಃ ಇಂದಿನಿಂದ ಸ್ವಲ್ಪ ಮಟ್ಟಿಗಾದರೂ ಆಸೆಗಳನ್ನು ಬಿಡಲಿ ಅಂತ ನಾವು ಆಶಯ ವ್ಯಕ್ತಪಡಿಸೋಣ.
ಹೌದು. ಹೌದು, ಹೌದು.
ಮತ್ತೆ ಮೇಡಮ್, ಈಗ ಸಾಮಾನ್ಯವಾಗಿ ಸಾರ್ವಜನಿಕ ವಲಯದಲ್ಲಿ ಅಥವಾ ಮನೆಗಳಲ್ಲಿ ಸಾಮಾನ್ಯ ಜನರು ಏನು ಮಾಡ್ತಾರೆ ಅಂತಂದರೆ ಮಜ್ಜಿಗೆ, ಮೊಸರು ಮತ್ತು ಎಳನೀರು ಇವುಗಳನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ನಾವು ಈ ವ್ಯಾಧಿಯಿಂದ ದೂರ ಇರಬಹುದು ಅಂತ ಒಂದು ಭಾವನೆಯನ್ನು ಇಟ್ಕೊಂಡಿದ್ದಾರೆ.
ಹ್ಮ್. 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 ಹ್ಮ್.
ಅದು ಸತ್ಯಕ್ಕೆ ಎಷ್ಟು ಹತ್ತಿರ ಇದೆ ಅಂತ ಹೇಳುತ್ತೆ ಆಯುರ್ವೇದ ಪದ್ಧತಿ?
ನಿಜ.
ಕಡದ ಮಜ್ಜಿಗೆ, ಅಂದರೆ ಮೊಸರಲ್ಲ, ಆಗ ತಾನೇ ಕಡದ ಆ ದಿನದ ಸಿಹಿ ಮಜ್ಜಿಗೆ ತುಂಬ ಒಳ್ಳೆಯದು.
ಹ್ಮ್. ಹ್ಮ್. ಹ್ಮ್.
ಅದಲ್ಲದೆ ಮೊಸರು, ಅದು ಈಗ ಏನು ಪ್ಯಾಕೆಟ್ ಮೊಸರು ಬರ್ತದೆ, ಅದು ಅಷ್ಟು ಒಳ್ಳೆಯದಲ್ಲ ಇದಕ್ಕೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಹಣ್ಣುಗಳು ಒಳ್ಳೆಯದು ಆಹಾರದಲ್ಲಿ.
ಹ್ಮ್. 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 ಅಂದರೆ ಪ್ರಾಚೀನ ಪದ್ಧತಿಯಲ್ಲಿತ್ತು, ನಮ್ಮ ಹಿರಿಯರು ಒಂದು ಹೆಪ್ಪು ಹಾಕಿ ಮೊಸರು ಮತ್ತು ಮಜ್ಜಿಗೆಯನ್ನು ತಯಾರು ಮಾಡ್ಕೊಳ್ತಾ ಇದ್ರು ಮನೆಯಲ್ಲಿ.
ಹ್ಞೂ ಹಾಂ ಹ್ಞೂ ಹೌದು
ಒಂದು ಮಡಿಕೆಯಲ್ಲಿ ಅದನ್ನು ತಯಾರು ಮಾಡಿ ಅದನ್ನು ಮೇಲೆ ಕಟ್ತಾ ಇದ್ದಂಥದ್ದು ನೆನಪಾಗ್ತಾ ಇದೆ. ಆ ರೀತಿ ತಯಾರಿಸಿದಂತಹ ಮಜ್ಜಿಗೆ ಅಥವಾ ಮೊಸರು ಒಳ್ಳೆಯದು, ಆಪ್ತ ಇರುತ್ತೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ. ಹ್ಞೂ.
ಹೌದು, ಆ ದಿನ ಕಡ್ದ ಮಜ್ಜಿಗೆ.
ಹಾಂ, ಮತ್ತು ಪ್ರತಿದಿನ ಎಷ್ಟು ಒಂದು ಅಳತೆಯಲ್ಲಿ ನಾವು ಮಜ್ಜಿಗೆ ಮೊಸರನ್ನು ನಾವು ಸೇವಿಸಬೇಕು?
ಅದು ಆ ವ್ಯಕ್ತಿಯ ದೇಹ ಪ್ರಕೃತಿಯ ಮೇಲೆ ನಿರ್ಣಯ ಆಗುತ್ತೆ.
ಹ್ಞೂ. ಹ್ಞೂ.
ಯಾಕಂದರೆ ಕೆಲವರಿಗೆ ತುಂಬ ಶೀತ ಇರ್ತದೆ, ದೇಹ ಪ್ರಕೃತಿ ಶೀತ ಇರ್ತದೆ.
ಹ್ಞೂ. ಹ್ಞೂ.
ಅಂಥವರು ತುಂಬ ಮಜ್ಜಿಗೆ ಮೊಸರು ಯೂಸ್ ಮಾಡಿದರೆ ಮೂಲವ್ಯಾಧಿಗೆ ಒಳ್ಳೆಯದಾಗ್ಬೋದು, ಆದರೆ ಬೇರೆ ಸಮಸ್ಯೆಗಳು ಬರ್ಬೋದು.
ಹ್ಞೂ. ಹಾಂ.
ಇನ್ನು ಮೂಲವ್ಯಾಧಿ ಕಾಯಿಲೆಗೆ ಮನೆಮದ್ದು ಅಂತ ಹೇಳಿದರೆ ಒಂದು ಸುವರ್ಣಗೆಡ್ಡೆ. ಸುವರ್ಣಗೆಡ್ಡೆ ನಾವು ಸಂಸ್ಕೃತದಲ್ಲಿ ಸುವರ್ಣಕಂದ ಅಂತ ಹೇಳ್ತೇವೆ. ಸುವರ್ಣಗೆಡ್ಡೆನ ಹೋಳುಗಳನ್ನಾಗಿ ಕತ್ತರಿಸಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಒಂದು ಚಮಚ ಸುವರ್ಣಗೆಡ್ಡೆ ಪುಡಿಯನ್ನು ಒಂದು ಲೋಟ ಮಜ್ಜಿಗೆಗೆ ಮಿಕ್ಸ್ ಮಾಡಿ ಬೆಳಿಗ್ಗೆ ಸಾಯಂಕಾಲ ಎರಡು ಹೊತ್ತು ಸೇವನೆ ಮಾಡ್ತಾ ಬರ್ಬೋದು. ಇನ್ನೊಂದು ಅಂದರೆ ನಾಚಿಕೆ ಮುಳ್ಳು. ನಾಚಿಕೆ ಮುಳ್ಳು ರಕ್ತಸ್ರಾವ ಆಗ್ತಾ ಇರುವಂತಹ ಮೂಲವ್ಯಾಧಿಯಲ್ಲಿ ಒಳ್ಳೆಯ ಔಷಧಿ. ನಾಚಿಕೆ ಮುಳ್ಳಿನ ಬೇರು ಸಮೇತ ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಅದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಈ ಪುಡಿಯನ್ನು ಅಷ್ಟೇ ಬೆಳಗ್ಗೆ ಒಂದು ಚಮಚ, ರಾತ್ರಿಗೊಂದು ಚಮಚ ನೀರಲ್ಲಿ ಅಥವಾ ಮಜ್ಜಿಗೆಯಲ್ಲಿ ತಗೊಳ್ಬೋದು. ಇನ್ನೂ ಒಂದಂದರೆ ಗರಿಕೆ ಹುಲ್ಲಿನ ರಸ, ಒಂದು ದಿನಕ್ಕೊಂದು ಎರಡು ಚಮಚ ಗರಿಕೆ ಹುಲ್ಲಿನ ರಸ ತಗೊಳ್ಬೋದು ಹೊಟ್ಟೆಗೆ. ಇನ್ನು ಮೂಲಂಗಿ ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡ್ತದೆ. ಒಂದು ತುರಿದ ಹಸಿ ಮೂಲಂಗಿ ಒಂದು ಚಮಚದಷ್ಟು ಮಜ್ಜಿಗೆ ಮತ್ತು ಉಪ್ಪಿನ ಜೊತೆಗೆ ಬೆರೆಸಿ ತಗೊಳ್ಬೋದು. ಇನ್ನೂ ಒಂದು ಮನೆಮದ್ದು ಹೇಳ್ಬೋದಂದರೆ ಬೆಣ್ಣೆ ಒಂದು ಚಮಚ, ಒಂದು ಚಮಚ ಬಿಳಿ ಎಳ್ಳು ಮತ್ತು ಒಂದು ಚಮಚ ಕಲ್ಲು ಸಕ್ಕರೆಯ ಪುಡಿ ಎಲ್ಲವನ್ನು ಚೆನ್ನಾಗಿ ಅರೆದು ಉಂಡೆ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಇಪ್ಪತ್ತೊಂದು ದಿನಗಳ ಕಾಲ ಸೇವನೆ ಮಾಡ್ತಾ ಬರಬೇಕು. ತುಪ್ಪ ಮೂಲವ್ಯಾಧಿಗೆ ಸಂಬಂಧಪಟ್ಟ ಹಾಗೆ ತುಪ್ಪ ಒಂದು ಒಳ್ಳೆಯ ಔಷಧಿ. ಇದು ಮಲಬದ್ಧತೆಯನ್ನು ದೂರ ಮಾಡ್ತದೆ. ಪ್ರತಿದಿನ ಒಂದು ಲೋಟ ಬಿಸಿ ನೀರಿಗೆ ಒಂದು ಚಮಚ ಹಸುವಿನ ತುಪ್ಪ, ಅದು ದೇಸಿ ಹಸುವಿನ ತುಪ್ಪವನ್ನು ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಸೇವನೆ ಮಾಡ್ತಾ ಬಂದರೆ ಮಲಬದ್ಧತೆ ನಿವಾರಣೆ ಆಗ್ತದೆ, ಅಲ್ಲದೆ ಮೂಲವ್ಯಾಧಿ ಕೂಡ ಕಮ್ಮಿ ಆಗ್ತದೆ.
ಹ್ಞೂ.
ಹಾಗಾಗಿ ಅವರವರ ದೇಹಕ್ಕೆ ಯಾವುದು ಒಳ್ಳೆಯದು ಅಂತ ಹೇಳಿ ನಿರ್ಧಾರ ಮಾಡಬೇಕು.
ಹ್ಞೂ. ಹ್ಞೂ.
ವೈದ್ಯರ ಹತ್ರ ಬಂದರೆ ಅವರೇ ಹೇಳ್ತಾರೆ, ಇಲ್ಲ ಅವರವರೇ ನಿರ್ಧಾರ ಮಾಡ್ತಾರೆ ಅಂತಂದರೆ ಅವರೇ ಯೋಚನೆ ಮಾಡಿ ತಗೋಬೇಕಾಗುತ್ತೆ, ನನಗೆ ಇಂಥ ಆಹಾರ ಒಳ್ಳೆಯದು, ಇದು ಒಳ್ಳೆಯದಲ್ಲ ಅಂತ ಹೇಳುವಂಥದ್ದು.
ಹ್ಞೂ. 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 ಈಗ ಹ್ಞೂ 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 ಈಗ ಕೆಲವರ ಅನುಭವದಲ್ಲಿ ನೀರನ್ನೇ ಕುಡಿಯೋಲ್ಲ, ಎಲ್ಲೋ ಒಂದು ಪ್ರವಾಸಕ್ಕೆ ಅಂತ ಹೋದಾಗ ಮತ್ತು ಈ ಮೂತ್ರ ವಿಸರ್ಜನೆ ಮಾಡಲಿಕ್ಕೆ ತೊಂದರೆ ಆಗುತ್ತೆ ಅಂತ ನೀರನ್ನೇ ಕುಡಿಯಲ್ಲ, ಮತ್ತು ಏನೋ ಒಂದು ರೊಟ್ಟಿನೋ ಏನೋ ತಿನ್ಕೊಂಡು ಆ ಕಾಲವನ್ನು ಕಳೀತಾರೆ.
ಹ್ಞೂ ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್
ಅಂತಹ ಸಂದರ್ಭದಲ್ಲಿ ಈ piles ಬರೋವಂಥ ಜಾಗದಲ್ಲಿ ಏನಾದರೂ ಊತ ಕಾಣಿಸ್ಕೊಳ್ಬಹುದಾ?
ಹ್ಮ್ ಹ್ಮ್ ಖಂಡಿತ. ಪ್ರಯಾಣವೇ ಒಂದು ಕಾರಣ ಇರ್ತದೆ.
ಹ್ಮ್ ಹ್ಮ್
ತುಂಬ ದೂರಕ್ಕೆ ಪ್ರಯಾಣ ಮಾಡೋದು ಅದು ಒಂದು ಕಾರಣ.
ಹ್ಮ್ ಹೆಚ್ಚು ಹೊತ್ತು ಕೂತು ಹ್ಮ್ ಹ್ಮ್ ಹ್ಮ್
ಕೂತ್ಕೊಂಡೇ ಇರುವಂಥದ್ದು ಅದು ಒಂದು ಕಾರಣ ಈ piles ರೋಗಕ್ಕೆ. ಮತ್ತು ಇನ್ನೊಂದಂದರೆ ತುಂಬ ಹೊತ್ತು ನೀರು ಕುಡಿಯದೇ ಇರುವಂಥದ್ದು, ಮಲ ಗಟ್ಟಿಯಾಗ್ಬಿಡ್ತದೆ ಆ ಸಂದರ್ಭದಲ್ಲಿ, ಅದರಿಂದಾಗಿ ಮಲ ವಿಸರ್ಜನೆ ಕಷ್ಟ ಆಗುತ್ತೆ, ತುಂಬ ಒತ್ತಡ ಹಾಕಬೇಕಾಗುತ್ತೆ ಮಲ ವಿಸರ್ಜನೆ ಸಮಯದಲ್ಲಿ, ಅದರಿಂದಾಗಿ ಊತ ಕಾಣಿಸ್ಕೊಳ್ತದೆ.
ಹ್ಮ್ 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 ಇನ್ನು ಜೀವನ ಶೈಲಿ ಅಂತ ಬಂದಾಗ ಈ ಕಾಯಿಲೆ ಬಾರದಂತೆ ತಡೆಯೋದಕ್ಕೆ ಹೇಗಿರಬೇಕು ಅಂತ ಹೇಳಿದ್ರಿ, ಹ್ಮ್ ನೀವು ವಿವರಣೆ ಕೊಟ್ರಿ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಪ್ರತಿದಿನ ಮೂರು ಹೊತ್ತು ನಾವು ಆಹಾರವನ್ನು ಯಾವ ರೀತಿ ತೆಗೊಂಡ್ರೆ ಈ ಮೂಲವ್ಯಾಧಿ ಕಾಯಿಲೆಯಿಂದ ನಾವು ದೂರ ಇರಬಹುದು?
ಹ್ಮ್ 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 ಬೆಳಗ್ಗೆ ಸುಮಾರಾಗಿ ಏನು ನಾವು ಯೂಸ್ ಮಾಡ್ತೇವೆ, ಅಕ್ಕಿ ರೊಟ್ಟಿ ಇರ್ಬೋದು ಅಥವಾ ದೋಸೆಗಳಿರ್ಬೋದು, ನಮ್ಮ ಹಿಂದಿನ ಕಾಲದಿಂದ ನಾವು ಏನು ಯೂಸ್ ಮಾಡ್ತಾ ಬರ್ತಾ ಇರ್ತೇವೆ ಅದೇ ಒಳ್ಳೆಯದು.
ಹ್ಮ್
ಅದ್ರ ಜೊತೆಗೆ ಸ್ವಲ್ಪ ತರಕಾರಿಗಳು ಇರಲಿ.
ಹ್ಮ್
ಇನ್ನು ಮಧ್ಯಾಹ್ನದ ಆಹಾರ ಕೂಡ ಅಷ್ಟೇ, ಪ್ರತಿಯೊಬ್ಬ ಮನುಷ್ಯನಿಗೂ ಅವರ ಹಿಂದಿಂದ ಅಂದರೆ ಆಯಾಯ ಜಾಗಕ್ಕೆ ತಕ್ಕಂಥ ಆಹಾರ ಪದ್ಧತಿ ಒಂದು ಮೊದಲಿಂದನೂ ರೂಢಿಸ್ಕೊಂಡು ಬಂದಿರ್ತಾನೆ ಆ ಸ್ಥಳಕ್ಕೆ.
ಹ್ಮ್ ಹ್ಮ್ ಅಂದರೆ ಆ ಸ್ಥಳಕ್ಕೆ ಹೊಂದಿಕೊಂಡಂತೆ.
ಹೌದು, ಆ ಸ್ಥಳಕ್ಕೆ ಹೊಂದಿಕೊಂಡು.
ಹ್ಮ್ ಎಲ್ಲಿ ವಾಸ ಇರ್ತಾನೆ ಆ ಒಂದು ನೆಲದ ಸಂಸ್ಕೃತಿಯಲ್ಲಿ ಏನು ಆಹಾರ ಸಿಗುತ್ತೋ ಅದನ್ನು ಸೇವಿಸ್ಬೇಕು ಅಂತ ಹೇಳ್ತೀರಾ.
ಹೌದು, ಕರೆಕ್ಟ್, ಹೌದು, ಸೇವಿಸ್ಬೇಕು.
ಹ್ಮ್
ಅದ್ರ ಜೊತೆಗೆ ಸ್ವಲ್ಪ ಈ ಮೂಲವ್ಯಾಧಿಗೆ ಸಂಬಂಧಪಟ್ಟ ಹಾಗೆ ಅಂದರೆ ಬರದೇ ಇರಲಿಕ್ಕೆ ನಾರಿನಂಶ ಜಾಸ್ತಿ ಇರುವಂತಹ ಆಹಾರಗಳು ತುಂಬ ಒಳ್ಳೆಯದು.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಮತ್ತು ಹಣ್ಣುಗಳು, ನೀರು.
ಹ್ಮ್ ಈಗ ಕೆಲವೊಬ್ಬರು ಮುಚ್ಚಿಡ್ತಾರೆ.
ಹ್ಮ್
ಮುಚ್ಚಿಟ್ಟಂತಹ ಸಂದರ್ಭದಲ್ಲಿ ಅಂದರೆ ಮೂಲವ್ಯಾಧಿ ಬಂದಿದ್ರೂ ಕೂಡ ನೀವು ಈಗ ಏನೆಲ್ಲ ಲಕ್ಷಣಗಳನ್ನು ಹೇಳಿದ್ರಿ, ಆ ಲಕ್ಷಣಗಳೆಲ್ಲ ಕಾಣಿಸ್ಕೊಂಡ್ರೂ ಕೂಡ ನಮ್ಮ ಬಗ್ಗೆ ಏನು ತಿಳ್ಕೊಳ್ತಾರೋ ಎದುರಿನವರು ಅಂತ ಅಂದ್ಕೊಂಡು ಅವರು ಕುಟುಂಬದಲ್ಲೇ ಮುಚ್ಚಿಡುವಂತಹ ಸಾಧ್ಯತೆ ಇರುತ್ತೆ.
ಹ್ಮ್ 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 ಹ್ಮ್
ಆ ರೀತಿಯ ಒಂದು ಸಂದರ್ಭ ಬಂದಾಗ ಪರಿಣಾಮ ಹೇಗಿರುತ್ತೆ, ದುಷ್ಪರಿಣಾಮ ಹೇಗೆ ಅನುಭವಿಸ್ಬೇಕಾಗತ್ತೆ ಮುಂದೆ?
ಹ್ಮ್ ಹೌದು, ಆ ಲಕ್ಷಣಗಳು ಮುಖ್ಯವಾಗಿ ಲಕ್ಷಣಗಳು ಒಂದು ರಕ್ತಸ್ರಾವ ಆಗ್ತಾ ಇರ್ಬೋದು, ಅಥವಾ ಆ ಭಾಗದಲ್ಲಿ ಉರಿ ಆಗ್ತಾ ಇರ್ಬೋದು, ಅಥವಾ ನೋವು ಆಗ್ತಾ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇವರು ಮುಚ್ಚಿಡ್ತಾರೆ, ಅದು ಯಾವ ತರಹದ ಕಾಯಿಲೆ ಅಂತಲೇ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್
ಅದು piles ಆಗಿರ್ಬೋದು, ಅಥವಾ ಆ ಜಾಗದಲ್ಲಿ ಏನಾದರೂ ಕ್ಯಾನ್ಸರೂ ಆಗಿರ್ಬೋದು, ಇಲ್ಲ ಫಿಷರ್ ಅಂತ ಹೇಳ್ತೇವೆ, ಆ ಜಾಗದಲ್ಲಿ ಒಂದು ಗಾಯ ಥರ ಆಗಿರುವಂಥದ್ದು.
ಹ್ಮ್ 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 ಹ್ಮ್
ಅಥವಾ ಇನ್ನೊಂದು ಫಿಸ್ತುಲಾ ಅಂತಿದೆ, ಅಂದ್ರೆ ಒಂದು ಪೈಪ್ ತರ ಓಪನಿಂಗ್ ಇರ್ತದೆ, ಗುದನಾಳಕ್ಕೂ ಹೊರಗಡೆ ಚರ್ಮಕ್ಕೂ ಒಂದು ಓಪನಿಂಗ್ ಇರ್ತದೆ. ಹಾಗೆ ಬೇರೆ ಬೇರೆ ತರಹದ ಸಮಸ್ಯೆಗಳು ಆ ಭಾಗದಲ್ಲಿ ಬರ್ತದೆ. ಇವರು ಮುಚ್ಚಿಟ್ರೆ ಇವ್ರಿಗೆ ಯಾವ ತರಹದ ಸಮಸ್ಯೆ ಬಂದಿದೆ ಅನ್ನುವಂಥದ್ದೇ ಪತ್ತೆ ಆಗದೆ ಇರ್ಬೋದು. ಕೆಲವೊಂದ್ಸತಿ ತುಂಬಾ ಗಂಭೀರವಾದ ಸಮಸ್ಯೆ ಅಂದ್ರೆ ಕ್ಯಾನ್ಸರ್, ಅದು ಅದರ ಕೊನೆಯ ಹಂತಕ್ಕೆ ಹೋದ್ಮೇಲೆ ಇವರು ಡಾಕ್ಟರ್ ಹತ್ರ ಬಂದ್ರೆ ಅವರ ಜೀವಕ್ಕೆ ಅಪಾಯ ಆಗ್ಬೋದು. ಆದ್ರಿಂದ ಯಾವುದೇ ಸಮಸ್ಯೆ ಕಂಡು ಬಂದ್ರೆ ಒಂದು ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಸಂಗ್ರಹ ಮಾಡಬೇಕು, ಇಲ್ಲ ಆದಷ್ಟು ಬೇಗ ವೈದ್ಯರನ್ನ ಸಂಪರ್ಕ ಮಾಡಿ ಅದು ಯಾವ ತರಹದ ಕಾಯಿಲೆ ಅಂತ ಹೇಳೋದನ್ನ ಮೊದಲು ಪತ್ತೆ ಹಚ್ಚಬೇಕು. ಅದು ತುಂಬಾ ಮುಖ್ಯ.
ಈಗ ನಮ್ಗೆ ಆ ಕಾಯಿಲೆ ಬಂದಿದೆ ಅಂತ ಕೆಲವೊಂದು ಭಾವನೆಗಳು ಬರುತ್ತೆ ಮನಸ್ಸಲ್ಲಿ. ಆಗ ನಾವು ಆರಾಮವಾಗಿ ತಜ್ಞರನ್ನ ನಾವು ಸಂಪರ್ಕ ಮಾಡಬಹುದಾ? ನಮಗೆ ಇವಾಗ ಏನೂ ಅನುಭವ ಇಲ್ಲ ಅನ್ಕೊಳ್ಳಿ, ನಾವು ಚೆನ್ನಾಗಿದ್ದೀವಿ ಅಂತ. ಎಲ್ಲೋ ಒಂದು ಕಡೆ ನೀರು ಕಡಿಮೆ ಕುಡಿದಾಗ, ನೀವು ಹೇಳಿದಾಗೆ ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ಒಂದು ನೋವು ಅಂತ ಬರುತ್ತೆ ಪ್ರಾರಂಭವಾಗಿ. ಪ್ರಾರಂಭದ ಹಂತದಲ್ಲಿ ನಮಗೆ ಕೂತ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಸ್ವಲ್ಪ ಊತ ಕಾಣುತ್ತೆ. ತಕ್ಷಣದಲ್ಲಿ ನಾವು ಮನೆಯಲ್ಲಿ ಏನಾದ್ರೂ ಒಂದು ಪದಾರ್ಥವನ್ನ, ಆಹಾರವನ್ನ ತಯಾರಿಸಿ ತಿನ್ನಬಹುದಾ? ಅಥವಾ ಈಗ ಕೆಲವರು ಏನ್ ಮಾಡ್ತಾರೆ, ಬಾರ್ಲಿ ಗಂಜಿಯನ್ನ ಕೆಲವರು ಸೇವಿಸ್ತಾರೆ, ಹೆಚ್ಚು ನೀರನ್ನ ಬಳಸ್ಕೊಂಡು. ಸಾಮಾನ್ಯವಾಗಿ ಮನೆಗಳಲ್ಲಿ ಇದನ್ನ ತಯಾರಿಸುವಂಥದ್ದು, ಮತ್ತೆ ಗಂಜಿ, ರಾಗಿ ಗಂಜಿಯನ್ನ ಅಂದ್ರೆ ಆ ತಿಳಿಯನ್ನ ತಗೊಂಡು ಸೇವಿಸುವಂಥದ್ದು ಇರುತ್ತೆ. ಆದ್ರೂ ಕೂಡ ಊತ ಕೆಲವೊಮ್ಮೆ ಕಡಿಮೆ ಆಗಬಹುದು. ಕಡಿಮೆ ಆದಂತ ಸಂದರ್ಭದಲ್ಲಿ ಮತ್ತೆ ಆ ರೀತಿ ಆಗಬಹುದು ಅನ್ನೋ ಭಯ ಇದ್ದಾಗ ನಾವು ತಜ್ಞರನ್ನ ಸಂಪರ್ಕ ಮಾಡಿ ಸಲಹೆಯನ್ನ ಪಡ್ಕೊಳ್ಬಹುದಾ?
ಖಂಡಿತ ಪಡ್ಕೊಳ್ಬಹುದು, ಅದ್ರಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ಏನೋ ಒಂದು ಸಂಶಯ ಬಂತು ಅಂದ್ರೆ ಅದನ್ನ ಪರಿಹಾರ ಮಾಡ್ಕೊಳ್ಬೇಕು, ಖಂಡಿತ ಒಳ್ಳೇದದು.
ಇನ್ನು ಕಾರ್ಯಕ್ರಮದ ಕಡೆಯ ಅವಧಿಗೆ ನಾವು ಬಂದಿದ್ದೀವಿ. ಈಗ ಕಡೆಯದಾಗಿ ಮೇಡಮ್, ಮತ್ತೆ ಆಯುರ್ವೇದ ಪದ್ಧತಿಯನ್ನ ನಾವು ಸ್ವೀಕರಿಸೋದಿಕ್ಕೆ ಮನಸ್ಸಿದೆ ಅಂದಾಗ ಅಂತಹ ಮನಸ್ಸುಗಳಿಗೆ ಆಯುರ್ವೇದ ಪದ್ಧತಿಯ ವೈದ್ಯಯಾಗಿ ನೀವು ಏನು ಕಿವಿ ಮಾತನ್ನ ಹೇಳೋದಿಕ್ಕೆ ಇಷ್ಟಪಡ್ತೀರಿ?
ಆಯುರ್ವೇದ ಅಂದ್ರೆ ನಮ್ಮ ಪರಂಪರೆಯಿಂದ ಬಂದಂತಹ ಒಂದು ವೈದ್ಯಕೀಯ ಪದ್ಧತಿ. ಇದರಲ್ಲಿ ಹೇಗಿರ್ತದೆ ಅಂದ್ರೆ ಪ್ರತಿಯೊಂದು ರೋಗದ ಚಿಕಿತ್ಸೆಗಿಂತ ರೋಗಿಯ ಚಿಕಿತ್ಸೆ, ಅಂದ್ರೆ ರೋಗಿಯ ದೇಹ ಪ್ರಕೃತಿ, ರೋಗಿಯ ಬಲ ಎಲ್ಲವನ್ನ ವಿಮರ್ಶೆ ಮಾಡಿ ವೈದ್ಯರು ಅವನಿಗೆ ಒಳ್ಳೆಯ ರೀತಿಯ ಚಿಕಿತ್ಸೆ ಕೊಡ್ತಾರೆ. ಮತ್ತೆ ಇದರಲ್ಲಿ ಸೈಡ್ ಎಫೆಕ್ಟ್ ತುಂಬಾ ಕಮ್ಮಿ. ಹಾಗಾಗಿ ತಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ, ರೋಗ ಬರದೇ ಇರುವಂತೆ ತಡಿಲಿಕ್ಕೆ ಇದು ಅತ್ಯುತ್ತಮ ವೈದ್ಯ ಪದ್ಧತಿ ಅಂತ ಹೇಳ್ಬೋದು. ಇದರ ಉದ್ದೇಶ ಎರಡು ಇದೆ. ಒಂದು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ಅಂದ್ರೆ ಯಾರು ಆರೋಗ್ಯವಂತ ಇರ್ತಾನೆ ಅವನ ಆರೋಗ್ಯದ ರಕ್ಷಣೆ, ಅದು ಒಂದು ಮುಖ್ಯ ಉದ್ದೇಶ. ಇನ್ನೊಂದು ಆತುರಸ್ಯ ವಿಕಾರ ಪ್ರಶಮನಂ, ಅಂದ್ರೆ ರೋಗಿ ಇರ್ತಾನಲ್ಲ ಅವನ ರೋಗದ ನಿರ್ಮೂಲನೆ, ಹಾಗೆ ಎರಡು ಉದ್ದೇಶ ಇದೆ.
ಹ್ಮ್. ಹ್ಮ್.
ಹಾಗಾಗಿ ಯಾರು ಆರೋಗ್ಯವಂತ ಇರ್ತಾನೆ ಅವನ ಆರೋಗ್ಯ ಕಾಪಾಡಿಕೊಳ್ಳುವಂತಹ ಸಲಹೆ ಕೂಡ ವೈದ್ಯರು ಕೊಡ್ತಾರೆ, ಮತ್ತೆ ರೋಗದ ನಿರ್ಮೂಲನೆ ಮಾಡಲಿಕ್ಕೂ ಸಹ ಸಹಾಯ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ರೋಗಿ ಖಂಡಿತ ಆಯುರ್ವೇದ ಚಿಕಿತ್ಸಾ ಪದ್ಧತಿಯನ್ನು ಅನುಸರಿಸಬಹುದು.
ಹ್ಮ್. ಒಳ್ಳೆಯದು ಮೇಡಮ್. ಮೂಲವ್ಯಾಧಿ ಅಂದರೆ ಏನು, ಮೂಲವ್ಯಾಧಿ ಯಾವ ಕಾರಣಕ್ಕೆ ಬರುತ್ತೆ, ಬಾರದ ಹಾಗೆ ತಡೆಯೋದಕ್ಕೆ ಏನೆಲ್ಲ ಆಹಾರ ಪದ್ಧತಿಯನ್ನು ಅನುಸರಿಸಬೇಕಾಗತ್ತೆ, ಅವನ ಜೀವನ ಶೈಲಿ ಹೇಗಿರಬೇಕು ಅಂತ ಎಲ್ಲ ಮಾಹಿತಿಯನ್ನು ನಮ್ಮ ಶ್ರೋತೃಗಳಿಗೆ ಕೊಟ್ಟಿದ್ದೀರಿ. ಹಾಗಾಗಿ ಆಕಾಶವಾಣಿಯ ಪರವಾಗಿ ಹಾಗೂ ಶ್ರೋತೃಗಳ ಪರವಾಗಿ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ಕೇಳಿದ್ರಲ್ಲ ಶ್ರೋತೃಗಳೇ, ನಾವು ಯಾವುದೇ ಔಷಧವನ್ನು ತೆಗೆದುಕೊಳ್ಳುವ ಮುನ್ನ ಮುಂದಾಲೋಚನೆಯಾಗಿ ಒಂದು ಮನಸ್ಸನ್ನು ಮಾಡಬೇಕು. ಏನು ಅದು ಮನಸ್ಸು? ನಮ್ಮ ಶರೀರಕ್ಕೆ ಸ್ವಯಂ ಚಿಕಿತ್ಸೆ ಅಥವಾ ಸ್ವಯಂ ಔಷಧಗಳನ್ನು ತೆಗೆದುಕೊಳ್ಳುವುದನ್ನು ಮೊದಲು ಬಿಡಬೇಕು. ತಜ್ಞರನ್ನು ಸಂಪರ್ಕಿಸಿ ಆ ಮೂಲಕ ನಾವು ಔಷಧವನ್ನು ನಮ್ಮ ಶರೀರಕ್ಕೆ ತೆಗೆದುಕೊಳ್ಳೋದು ಉತ್ತಮ ಅಂತ ಹೇಳ್ತಾ ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಶ್ರೋತೃಗಳಿಗೆ ಮತ್ತೊಮ್ಮೆ ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಮೂಲವ್ಯಾಧಿ ಅಥವಾ piles ಕಾಯಿಲೆಗೆ ಆಯುರ್ವೇದದಲ್ಲಿ ಪರಿಹಾರ ಈ ಕುರಿತಂತೆ ಆಯುರ್ವೇದ ತಜ್ಞರಾದ ಮಡಿಕೇರಿಯ ಡಾಕ್ಟರ್ ಜ್ಯೋತಿ ರಾಜಾರಾಮ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಎಂ ಶಕುಂತಲಾ. ಇಂದಿನ ಈ ಆರೋಗ್ಯ ಸಂಚಿಕೆ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.